ರಾಜ್ಯ ಚುನಾವಣಾ ಆಯೋಗದ ನಿರ್ದೇಶನದ ಮೇರೆಗೆ ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಬೂತ್ ಮಟ್ಟದ ಅಧಿಕಾರಿಗಳು ಹಾಗೂ ಸಹಾಯಕರ ತರಬೇತಿಯನ್ನು ನೆರವೇರಿಸಲಾಯಿತು. ಈ ವೇಳೆ ಶ್ರವಣಬೆಳಗೊಳ ಹೋಬಳಿಯ ಕಸಬಾ, ಹಿರೀಸಾವೆ, ನುಗ್ಗೇಹಳ್ಳಿ ಸೇರಿದಂತೆ ವಿವಿಧ ಹೋಬಳಿಗೆ ತಲಾ ಎರಡೆರಡು ಗಂಟೆ ತರಬೇತಿಯನ್ನು ನೀಡಲಾಯಿತು. ಈ ಬಗ್ಗೆ ಚುನಾವಣಾ ವಿಭಾಗದ ಶಿರಸ್ತೇದಾರ್ ಮಾಧ್ಯಮದೊಂದಿಗೆ ತರಬೇತಿಯ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಕರಡು ಪಟ್ಟಿ ಪ್ರಕರಣ ಮಾಡಬೇಕಾದ್ರೆ ಅಂತ ಮತದಾರ ಹೆಸರುಗಳನ್ನ ಕರಡು ಇಲ್ಲ, ಅದು ರಿಜಿಸ್ಟ್ರೇಷನ್ ಅವ್ರನ್ನ ಯಾವುದೇ ಕಾರಣಕ್ಕೂ ಕರಡು ಪಟ್ಟಿಯಲ್ಲಿ ಭರ್ತಿ ಮಾಡಿದ ಆ ಸಮಯ ಸಲ್ಲಿಸಲು ಸಾಧ್ಯವಾಗದಿದ್ದರೆ ಅವರ ಹಕ್ಕಿರ್ಬೋದು ಮತ್ತೆ ಆಕ್ಷೇಪಣೆ ವ್ಯಕ್ತಪಡಿಸಲು ನಿಮಗೆ ಸೇರ್ಪಡೆ ಮಾಡಬೇಕು ಒಂದು ಅರ್ಜಿ ನಮೂನೆ. ಹಾಗಾಗಿ ನಮೂನೆ ಯಾರು ಅಬ್ಜೆಕ್ಷನ್ ಮಾಡೋದಕ್ಕಿಂತ ಮುಂಚಿತವಾಗಿ ಆ ಅವರಲ್ಲಿ ಸಲ್ಲಿಸಬೇಕಾಗುತ್ತೆ. ಮುಂದೆ ಅಂದ್ರೆ ಅವನು ಜನವರಿ ಬಂದಿರ್ತಾರೆ.
ಕರ್ನಾಟಕ ಚುನಾವಣಾ ಆಯೋಗದ ನಿರ್ದೇಶನದಂತೆ ಆ, ಈ ದಿನ ನಮ್ಮ ಒಂದು ನೂರ ತೊಂಬತ್ಮೂರು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಮತಗಟ್ಟೆ ಅಧಿಕಾರಿಗಳಿಗೆ ತೀವ್ರ ಪರಿಷ್ಕರಣೆ ಅದ್ರ ಬಗ್ಗೆ ಒಂದು ತರಬೇತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವಾಗ ಮೂರು ತಂಡಗಳಾಗಿ ನಾವು ತರಬೇತಿ ಕಾರ್ಯಕ್ರಮ ನೀಡ್ತಾ ಇದ್ದೀವಿ. ಇವಾಗ ಕಸಬಾ ಹೋಬಳಿಗೆ ಸಂಬಂಧಪಟ್ಟಂತೆ ತರಬೇತಿನ ನೀಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಮುಂದಿನ ಬ್ಯಾಚ್ನಲ್ಲಿ ಹಿರಿಸಾವೆ ಮತ್ತು ಬಾಗೂರು ಹೋಬಳಿಗೆ ಮಾಡ್ತಾ ಇದ್ದೀವಿ. ಅದರ ನಂತರ ಶ್ರವಣಬೆಳಗೊಳ ಮತ್ತು ನುಗ್ಗೇಹಳ್ಳಿ ಹೋಬಳಿಗೆ ತರಬೇತಿ ಕಾರ್ಯಕ್ರಮ ನೀಡ್ತಾ ಇದ್ದೀವಿ. ಈ ತರಬೇತಿ ಪಡೆದುಕೊಂಡ ನಂತರ ಶಿಕ್ಷಕರು, ಮತಗಟ್ಟೆ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಮನೆ ಮನೆ ಸಮೀಕ್ಷೆ ಮಾಡಿ ಮತದಾರರ ವಿವರಗಳನ್ನು ಅವರಿಂದ ಪಡೆದುಕೊಂಡು ಈ ಗಣತಿ ಕಾರ್ಯಕ್ರಮವನ್ನು ಆ, ಅದರಂತೆ ಕಾರ್ಯನಿರ್ವಹಿಸ್ತಾರೆ ಅನ್ನೋ ಎರಡು ಮಾತನ್ನು ನಾವು ಹೇಳ್ತಾ ಇದ್ದೀವಿ.